ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, welcome to my channel Malini Creations. Previous ಲಾಗಲ್ಲಿ ನಾನು ಕಳೆದ ವರ್ಷ ನಾವು ಫೆಬ್ರವರಿ ತಿಂಗಳಲ್ಲಿ ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಭಾಗವಹಿಸಿದ್ವಿ ಅಂತೇಳಿ ಅದರ ಒಂದಷ್ಟು ನೆನಪುಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಅದರದ್ದು ಮುಂದುವರೆದ ಭಾಗನೇ ಇವತ್ತಿನ ಲಾಗ್. ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ಒಂದು ಜರ್ನಿಯ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿಗಳನ್ನ ನಾನು ತಿಳಿಸ್ಕೊಡ್ತೀನಿ. ಮತ್ತೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ ಬನ್ನಿ. ಪ್ರಯಾಗ್ರಾಜ್ನ ಪಾತಾಳ್ಪುರಿಗೆ ಭೇಟಿ ನೀಡಿ ನಾವು ಅಲ್ಲಿ ಅಕ್ಷಯ ವಟವನ್ನ ನಾವು ನೋಡ್ಕೊಂಡು ಬಂದಿದ್ವಿ. ಇದ್ರ ಬಗ್ಗೆ ನಾನು ಆಲ್ರೆಡಿ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಇಲ್ಲಿ ಇನ್ನೊಂದು ವಿಶೇಷವಾದಂತ ಜಾಗ ಇದೆ. ಇದನ್ನ ಸರಸ್ವತಿ ಕೂಪ್ ಅಂತ ಹೇಳಿ ಕರೀತಾರೆ. ಗುಪ್ತಗಾಮಿನಿ ಸರಸ್ವತಿ ನದಿನ ನಾವು ನೋಡ್ಬೇಕು ಅಂತ ಹೇಳಿದ್ರೆ ಉತ್ತರಾಖಂಡ್ನ ಬದ್ರಿನಾಥಲ್ಲಿ ನೋಡ್ಬೋದು. ಅದು ಬಿಟ್ರೆ ಮತ್ತೆ ನಮ್ಗೆ ಸರಸ್ವತಿ ನದಿಯನ್ನ ನಾವು ನೋಡಕ್ಕಾಗೋದು ಇದೊಂದೇ ಜಾಗ, ಅದೇ ಇದೇ ಸ್ಥಳ ಸರಸ್ವತಿ ಕೂಪ್ ಅಂತೇಳಿ. ಇಲ್ಲಿ ಈ ಬಾವಿಯಲ್ಲಿ ಸರಸ್ವತಿ ನದಿಯನ್ನ ನಾವು ನೋಡ್ಬೋದು. ಈ ಒಂದು ಜಾಗವೂ ಸಹ ಅತ್ಯಂತ ವಿಶೇಷವಾದಂತ ಜಾಗ. ಮತ್ತೆ ಇದಕ್ಕೆ ನಾವು ಪ್ರತಿಯೊಬ್ಬರು ಹೋಗಿ ಭೇಟಿ ನೀಡಿ ಅದನ್ನ ನೋಡ್ಲೇಬೇಕಾಗಿರುವಂತ ಒಂದು ಸ್ಥಳ. ಅಲ್ಲಿ ಆ ಜಾಗಗಳನ್ನೆಲ್ಲ ನೋಡ್ಕೊಂಡು ಮತ್ತೆ ನಾವು ಅಯೋಧ್ಯೆ ಕಡೆಗೆ ಪ್ರಯಾಣ ಬೆಳೆಸಬೇಕಾಗಿತ್ತು. ಇದ್ರ ಮಧ್ಯದಲ್ಲಿ ಅಲ್ಲೇ ನಾವು ಹೋಟೆಲ್ಗೆಲ್ಲ ಹೋಗಿ ಊಟ ಮಾಡೋದಕ್ಕಂತೂ ಆಗ್ತಾ ಇರ್ಲಿಲ್ಲ, ಯಾಕೆಂದ್ರೆ ಸಿಕ್ಕಾಬಟ್ಟೆ ಎಲ್ಲ ಕಡೆ ಹೆವಿ ರಶ್ ಇತ್ತು. ಹಾಗಾಗಿ ನಾವು ಅಲ್ಲಿ ರೋಡ್ ಸೈಡ್ ಅಲ್ಲಿ ಸಿಗುವಂತ ದಾಲ್ ಚೌಕಿ ಅಂದ್ರೆ ಅದು ಉತ್ತರ ಪ್ರದೇಶದ ಕಡೆ ಉತ್ತರ ಭಾರತದಲ್ಲಿ ಸಿಗುವಂತ ಒಂದು ಫೇಮಸ್ ತಿಂಡಿ ಅಂತೆ, ಅದನ್ನ ತಿಂದ್ವಿ. ನನಗೆ ಅಷ್ಟೊಂದೇನ್ ಟೇಸ್ಟ್ ಇಷ್ಟ ಆಗ್ಲಿಲ್ಲ, ಓಕೆ, ಆದ್ರೆ ಹೊಟ್ಟೆ ತುಂಬಿಸ್ಕೊಳ್ಳೇಬೇಕು, ವಿಧಿ ಇಲ್ಲ. ಮತ್ತೆ ಇದು ಬಿಟ್ರೆ ನಮ್ಗೆ ಇನ್ನು ಅಯೋಧ್ಯೆ ತಲುಪೋವರೆಗೂ ಮತ್ತೆಲ್ಲೂ ಊಟ ಸಿಗೋದ್ ಕಷ್ಟ. ಹಾಗಾಗಿ ಅದ್ರ ಜೊತೆಗೆ ಅಲ್ಲೇ ಮಧ್ಯ ಮಧ್ಯದಲ್ಲಿ ಈ ರೀತಿ ಅಲ್ಲಿ ಟೀ ಮತ್ತೆ ಕಾಫಿ, ಅಲ್ಲಿ ಕಾಫಿ ಅಂತೂ ಸಿಗೋದೇ ಇಲ್ಲ, ಕಷ್ಟ. ಟೀ ಮತ್ತೆ ಚಹಾ ಮಾರೋಂಥವ್ರು ಅಲ್ಲಲ್ಲೇ ರೋಡ್ ಸೈಡಲ್ಲೇ ಅಂಗಡಿಗಳನ್ನ ಇಟ್ಕೊಂಡು ಮಾರ್ತಿದ್ರು. ಅಲ್ಲೇನೆ ಚಹಾನ ಕುಡಿದು ಹೊರಟ್ವಿ. ಮತ್ತೆ ಈ ಪ್ರಯಾಗ್ರಾಜ್ ಸಿಟಿನ ನಾವು ಬಿಡೋಕ್ಕೂ ಮುಂಚೆ ನಿಮ್ಗೆ ಇನ್ನೊಂದಷ್ಟು ಇಲ್ಲಿ ವಿಷಯಗಳನ್ನ ಹೇಳ್ತೀನಿ. ಈ ಪ್ರಯಾಗ್ರಾಜ್ ಅಂತೂ ಒಂದು ಅದ್ಭುತ ಪ್ರೇಕ್ಷಣೀಯ ಸ್ಥಳ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಉತ್ತರ ಭಾರತದಲ್ಲಿ ನಾವು ನೋಡುವಂತ ಸ್ಥಳಗಳು ತುಂಬಾ ಇದಾವೆ. ಆ ಎಲ್ಲಾ ರೀತಿಯ ಪ್ರೇಕ್ಷಣೀಯ ಸ್ಥಳಗಳನ್ನ ಹೊಂದಿರತಕ್ಕಂತ ಒಂದು ರಾಜ್ಯ ಅಂತ ಹೇಳಿದ್ರೆ ಉತ್ತರ ಪ್ರದೇಶ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಮಹಾಕುಂಭಮೇಳದಿಂದ ಲಕ್ಷಾಂತರ ಜನಕ್ಕೆ ಈ ಒಂದು ಜಾಗ ಆ ಒಂದು ಅವರ ಬದುಕನ್ನ ಕಟ್ಕೊಡೋದಕ್ಕಂತೂ ತುಂಬಾ ಜನಕ್ಕೆ ಇಲ್ಲಿ ಸಹಾಯ ಆಗಿದೆ. ಇಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕ ಪ್ರತಿಯೊಬ್ರು ಅಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಇಟ್ಕೊಂಡು ರೋಡ್ ಸೈಡ್ ಅಲ್ಲಿ ಆಹಾರ ಪದಾರ್ಥಗಳನ್ನೆಲ್ಲ ಮಾರಾಟ ಮಾಡಿ ಬದುಕನ್ನ ಕಟ್ಕೊಂಡಿದ್ದಾರೆ. ಸಂಜೆ ಸುಮಾರು ಒಂದು 5 ಗಂಟೆ ಹಂಗೆ ನಾವು ನಮ್ಮ ಪ್ರಯಾಣನ ಅಯೋಧ್ಯೆ ಕಡೆಗೆ ಶುರು ಮಾಡಿದ್ವಿ. ನಮಗೆ ಅವತ್ತಿನ ದಿನನೇ ರಾತ್ರಿ 9 ಗಂಟೆಗೆ ಅಯೋಧ್ಯೆಯಲ್ಲಿ ದರ್ಶನಕ್ಕೆ ನಮಗೆ ಆಲ್ರೆಡಿ ಟಿಕೆಟ್ ಬುಕ್ ಆಗಿತ್ತು.
ಆದರೆ ಈ ಟ್ರಾಫಿಕ್ಕನ್ನು ನಮಗೆ ನೋಡಿ ನಾವು ನಿಜವಾಗ್ಲೂ ಅಯೋಧ್ಯೆಗೆ ತಲುಪ್ತೀವ 9 ಗಂಟೆ ಅಷ್ಟರಲ್ಲಿ ಅಂತೇಳಿ ಟೆನ್ಷನ್ ಆಯಿತು. ಆದರೆ ಪರವಾಗಿಲ್ಲ, ನೋಡೋಣ, ಟ್ರೈ ಮಾಡೋಣ, ಮ್ಯಾಕ್ಸಿಮಮ್ಮು ಎಷ್ಟೊತ್ತಿಗೆ ತಲುಪ್ತೀವೋ ಗೊತ್ತಿಲ್ಲ ಅಂತೇಳಿ ಯೋಚನೆ ಮಾಡಿ ಸರಿ ಅಂತೇಳಿ ಅಲ್ಲಿಂದ ಶುರು ಮಾಡಿದ್ವಿ ನಮ್ಮ ಪ್ರಯಾಣನ ಅಯೋಧ್ಯೆ ಕಡೆಗೆ. ಈ ಸಂಗಮ ಬಿಟ್ಟು ಅಲ್ಲಿಂದ ಜಸ್ಟ್ 1 ಕಿಲೋಮೀಟ್ರ್ ಬಂದ್ವಿ ಅಷ್ಟೇ. ಅಲ್ಲಿಂದನೇ ಟ್ರಾಫಿಕ್ ಎಲ್ಲ ಫುಲ್ ಸ್ಟ್ರಕ್ ಆಗಿತ್ತು ವೆಹಿಕಲ್ಸು. ನಾವು ಪ್ರಯಾಗ್ರಾಜ್ ಸಿಟಿನ ಬಿಡೋದಕ್ಕೆ ನಮಗೆ ಒಂದು 3ರಿಂದ 3.5 ಕಿಲೋಮೀಟ್ರ್ ಅಷ್ಟೇ ಇದ್ದಿದ್ದು ಪ್ರಯಾಗ್ರಾಜ್ ಸಿಟಿ ಬಿಟ್ಟು ಹೈವೇಗೆ ಕನೆಕ್ಟ್ ಆಗೋದಕ್ಕೆ. ಮತ್ತು ನಮಗೆ ಪ್ರಯಾಗ್ರಾಜಿಂದ ಅಯೋಧ್ಯೆಗೆ ಹೋಗೋದಕ್ಕೆ ಸುಮಾರು 220 ಕಿಲೋಮೀಟ್ರು ಡಿಸ್ಟೆನ್ಸ್ ಇದೆ. ಅಂದರೆ 3.5ರಿಂದ 4 ಗಂಟೆ ಟೈಮ್ ಜರ್ನಿ ಆಗುತ್ತಷ್ಟೇ ನಾವೇನಾದರೂ ಹೋಗ್ತೀವಿ ಅಂತ ಹೇಳಿದ್ರೆ. ಬಸ್ಸಲ್ಲೆಲ್ಲ ಹೋಗ್ತೀವಿ ಅಂತಂದರೆ ಅದು 5 ಗಂಟೆ ಪ್ರಯಾಣ ಆಗುತ್ತೆ. ಟ್ರೈನಲ್ಲೂ ಅಷ್ಟೇ ಸ್ವಲ್ಪ ಪ್ರಯಾಣದ ಅವಧಿ ಜಾಸ್ತಿನೇ ತಗೊಳುತ್ತೆ. ಆ ಟ್ರಾಫಿಕ್ ಎಲ್ಲ ದಾಟ್ಕೊಂಡು ಈ ಒಂದು ಬ್ರಿಡ್ಜ್ ಏನಿದೆ ಇದು ಪ್ರಯಾಗ್ರಾಜ್ ಸಿಟಿ ಮತ್ತೆ ಹೈವೇಗೆ ಕನೆಕ್ಟ್ ಆಗುತ್ತೆ. ಯಾಕೆಂದ್ರೆ ಇದು ಗಂಗಾ ನದಿ ಹರಿಯುವಂಥ ಜಾಗ. ಇದಕ್ಕೊಂದು ದೊಡ್ಡ ಬ್ರಿಡ್ಜನ್ನ ಕಟ್ಟಿದ್ದಾರೆ. ಈ ಬ್ರಿಡ್ಜೇ ಉದ್ದ ಆಲ್ಮೋಸ್ಟ್ 1.5 ಕಿಲೋಮೀಟರ್ ಅಷ್ಟು ಉದ್ದ ಇದೆ. ಇದನ್ನ ದಾಟಿ ನಾವು ಮುಂದೆ ಒಂದು 5-10 ಕಿಲೋಮೀಟರ್ ಮುಂದೆ ಹೋದ್ರೆ ನಮಗೆ ಹೈವೇ ಕನೆಕ್ಟ್ ಆಗುತ್ತೆ, ನ್ಯಾಷನಲ್ ಹೈವೇಗೆ. ನಾವು ದಾಟ್ಕೊಂಡು ಬರೋಷ್ಟೊತ್ತಿಗೆ ನಮಗೆ ಸುಮಾರು 1.5 ಗಂಟೆಯಷ್ಟು ಟೈಮ್ನ ತಗೊಂಡಿದೆ, ಜಸ್ಟ್ ಒಂದು 3.5-4 ಕಿಲೋಮೀಟ್ರ್ ಡಿಸ್ಟೆನ್ಸ್ನ ನಾವು ದಾಟಿ ಬರೋದಕ್ಕೆ. ಹೆಂಗೋ ಹರಸಾಹಸ ಮಾಡಿಕೊಂಡು ಹೈವೇಗೇನೋ ಬಂದ್ವಿ. ಆದರೆ ಹೈವೇಯಲ್ಲಿ ನೋಡ್ತೀವಿ, ಅಲ್ಲೂ ಅಷ್ಟೇ ಉದ್ದಕ್ಕೂ ಹೆವಿ ವೆಹಿಕಲ್ಸು ಟ್ರಾಫಿಕ್ ಇದೆ. ಮತ್ತು ಅಲ್ಲಿ ಇನ್ನೊಂದು 20-30 ಕಿಲೋಮೀಟ್ರ್ ಇತ್ತು ಅಷ್ಟೇ ಅಯೋಧ್ಯೆಗೆ ರೀಚ್ ಆಗೋದಕ್ಕೆ. ಆದರೆ ಅಲ್ಲಿಂದ ಹೆವಿ ಟ್ರಾಫಿಕ್. ಅವ್ರಂದ್ರು ನೀವು ಬೆಳಗಿನ ಜಾವ ಆದ್ರೂ ನೀವು ರೀಚ್ ಆಗೋಕ್ಕಾಗಲ್ಲ ಅಂತೇಳಿ. ಅದಕ್ಕೆ ನಾವು ಅಲ್ಲಿಂದನೇ ಡೈವರ್ಷನ್ ತೊಗೊಂಡು ಯಾವುದೋ ಒಂದು ಹಳ್ಳಿ ರೂಟ್ ಸಿಕ್ತು. ಹಳ್ಳಿ ರೂಟಿಂದ ನಾವು ಮಿಡ್ ನೈಟು 12 ಗಂಟೆಗೆ ಬಂದು ನಾವು ಅಯೋಧ್ಯೆನೂ ತಲುಪಲಿಲ್ಲ. ಅಯೋಧ್ಯೆಯಿಂದ 20 ಕಿಲೋಮೀಟ್ರ್ ಹಿಂದೆ ಫೈಜಾಬಾದ್ ಅಂತೇಳಿ ಅಲ್ಲಿ ನಾವು ಗೆಸ್ಟ್ ಹೌಸ್ನ ಬುಕ್ ಮಾಡ್ಕೊಂಡಿದ್ವಿ. ಅಲ್ಲಿಗೆ ರೀಚ್ ಆಗೋಷ್ಟೊತ್ತಿಗೆ ಮಿಡ್ ನೈಟ್ ಆಯಿತು. ದರ್ಶನ ಮಾಡೋದಿರ್ಲಿ, ಸದ್ಯ ನಾವು ಅಯೋಧ್ಯೆ ಬಂದು ತಲುಪ್ತೀವ ಅಂತೇಳಿ ನಮಗೆ ಯೋಚನೆ ಆಗಿತ್ತು. ಮತ್ತೆ ಇಲ್ಲಿ ಇದಿಷ್ಟು ದೂರ ನಾವು ಟ್ರಾವೆಲ್ ಮಾಡೋದಕ್ಕೆ ಕಷ್ಟ, ಅದು ಅಷ್ಟು ನಮಗೆ ಟಯರ್ಡ್ ಆಗಿತ್ತು. ಆದರೆ ಕಾರು ಓಡಿಸಿ ಯಪ್ಪ, ನಿಜವಾಗ್ಲೂ ನನ್ನ ಫ್ರೆಂಡ್ ಗ್ರೇಟು. ಅವನಷ್ಟು ಒಬ್ಬನೇ ಸಿಂಗಲ್ ಡ್ರೈವರು, ಅಷ್ಟು ಕಷ್ಟದಲ್ಲಿ ಟ್ರಾವೆಲ್ ಮಾಡಿಕೊಂಡು ನಮ್ಮನ್ನೆಲ್ಲ ಸೇಫಾಗಿ ಕರ್ಕೊಬಂದು ಅಯೋಧ್ಯೆಗೆ ರೀಚ್ ಮಾಡಿಸಿದ್ದಾನೆ. ಪೇಷನ್ಸ್ಗಂತೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು ನಾವು. ಮತ್ತೆ ಒಂದು 3-4 ಅವರ್ಸ್ ಅಷ್ಟೇ ನಿದ್ದೆ ಮಾಡಿದ್ದು. ಬೆಳಗ್ಗೆ ಮತ್ತೆ 3 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ 4:30ಗೆಲ್ಲ ಅಲ್ಲಿಂದ ಗೆಸ್ಟ್ ಹೌಸನ್ನು ಬಿಟ್ವಿ. ಯಾಕೆಂದರೆ ಫೈಜಾಬಾದಿಂದ ನಮಗೆ ಅಯೋಧ್ಯೆಗೆ ಒಂದು 20 ಮಿನಿಟ್ಸ್ ಜರ್ನಿ ಇತ್ತಷ್ಟೇ. ನಮಗೆ 6 ಗಂಟೆಗೆ ಮತ್ತೆ ಬೆಳಗಿನ ಜಾವ ನಮಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಮತ್ತೆ ನಾವು ಇಲ್ಲಿ ಸಿಟಿಗೆ ಹೋಗ್ಬೇಕಾದ್ರೆ ನನಗೆ ತುಂಬಾ ಖುಷಿ ಅನ್ಸಿದ್ ಏನಪ್ಪಾ ಈ ರೋಡಲ್ಲಿ ಹೋಗುವಾಗ ಅಂತ ಹೇಳಿದ್ರೆ, ಆ ಕಡೆ ಮತ್ತೆ ಎರಡು ಸೈಡ್ ಬದಿನಲ್ಲೂ ಅಂಗಡಿಗಳ ಎಲ್ಲಾ ಆ ಒಂದು ಡೋರ್ ಮೇಲೆ ನಮ್ಮ ಹಿಂದೂ ಧರ್ಮದ ಚಿಹ್ನೆಗಳನ್ನ ಅಲ್ಲಿ ಹಾಕಿದ್ದಂತೂ ನನ್ಗದ್ ನೋಡಿ ತುಂಬಾನೇ ಒಂದು ಸೋಜಿಗ ಅನ್ಸ್ತು. ಒಂದು ವಿಷಯ ನಿಮಗೆ ಗೊತ್ತಿರ್ಲಿ, ನೀವೇನಾದ್ರೂ ಉತ್ತರ ಭಾರತದ ಕಡೆಗೆ ಟ್ರಿಪ್ಪಿಗೆ ಬರ್ತೀರಿ ಅಂತ ಹೇಳಿದ್ರೆ, ನೀವು ಇನ್ ಕೇಸ್ ನಿಮ್ಮ ಓನ್ ವೆಹಿಕಲಲ್ಲಿ ಬರ್ತೀರಿ ಅಂತ ಹೇಳಿದ್ರೆ ನೀವು ತುಂಬಾನೇ ಒಳ್ಳೆ ಡ್ರೈವರ್ಸ್ ಆಗಿರ್ಬೇಕು, ಒಳ್ಳೆ ಡ್ರೈವಿಂಗ್ ಸ್ಕಿಲ್ ಗೊತ್ತಿರಬೇಕು, ಅದ್ರ ಜೊತೆಗೆ ನಿಮಗೆ ಪೇಷನ್ಸ್ ತುಂಬಾನೇ ಇರಬೇಕು. ಅದಂತೂ ನಿನ್ನೆ ನಾವು ಬಂದಂಥ ಆ ಜರ್ನಿಯಿಂದಂತೂ ಅದೊಂದು ಒಳ್ಳೆ ಅನುಭವ ಅಂತೂ ನಮ್ಗಾಯ್ತು. ಅಂತೂ ಇಂತೂ ಹೇಗೋ ಸಾಹಸ ಮಾಡಿ ನಾವು ರಾಮ ಜನ್ಮಭೂಮಿಗೆ ಬಂದ್ವಿ. ಯಾಕೆಂದ್ರೆ ನನ್ನ ಬಹುದಿನದ ಕನಸು ರಾಮ ಜನ್ಮಭೂಮಿಯನ್ನ ನೋಡಿ ಶ್ರೀರಾಮನನ್ನ ಕಣ್ತುಂಬ್ಕೋಬೇಕು ಅಂತೇಳಿ. ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ಶ್ರೀರಾಮನ ನೋಡ್ಲೇಬೇಕು ಅಂತೇಳಿ, ಭಗವಂತ ನಮ್ಗೆ ಆದಷ್ಟು ನಿನ್ನ ದರ್ಶನವನ್ನ ಏನು ತೊಂದರೆ ಇಲ್ಲದೆ ಕೊಡ್ಸಪ್ಪ ಅಂತೇಳಿ ಮನ್ಸಲ್ಲಿ ಬೇಡ್ಕೊಂಡೆ. ಫೈಜಾಬಾದಿಂದ 20 ನಿಮಿಷಕ್ಕೆಲ್ಲ ನಾವು ಅಯೋಧ್ಯೆಗೆ ಬಂದು ರೀಚ್ ಆದ್ವಿ. ಆದ್ರೆ ಅಲ್ಲಿ ನಮಗೆ ಅಯೋಧ್ಯೆ ಒಂದು 3 ಕಿಲೋಮೀಟರ್ ಇತ್ತು. ಅಲ್ಲೇ ಸ್ಟಾಪ್ ಮಾಡಿಸಿದ್ರು, ವೆಹಿಕಲ್ಸ್ ಅಲೋ ಇಲ್ಲ, ಯಾಕೆಂದ್ರೆ ತುಂಬಾ ಕ್ರೌಡ್ ಇದೆ ಅಂತೇಳಿ. ಸರಿ ಅಂತೇಳಿ ಅಲ್ಲೇ ವೆಹಿಕಲ್ ಪಾರ್ಕಿಂಗ್ ಕೊಟ್ಟಿದ್ರು. ಅಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ರಿಕ್ಷಾನ ಮಾಡ್ಕೊಂಡು ನಾವು ಅಯೋಧ್ಯೆ ದೇವಸ್ಥಾನದ ಕಡೆಗೆ ಹೊರಟ್ವಿ. ಮತ್ತೆ ಅಲ್ಲಿಂದ ನಾವು ರಿಕ್ಷಾ ಮಾಡಿಕೊಂಡು ದೇವಸ್ಥಾನಕ್ಕೆ ಇನ್ನೇನೊಂದೊಂದು 2 ಕಿಲೋಮೀಟರ್ಸ್ ಇತ್ತು, ಬಂದ್ವಿ. ಆದ್ರೆ ಅಲ್ಲಿ ವೆಹಿಕಲ್ ಸ್ಟಾಪ್ ಮಾಡಿಸಿ ಅಲ್ಲಿ ವೆಹಿಕಲ್ ಅಲೋ ಇಲ್ಲ, ನಡ್ಕೊಂಡೇ ಹೋಗ್ಬೇಕು ಅಂತ ಹೇಳಿದ್ರು. ಸರಿ ಅಂತೇಳಿ ಆಟೋ ಇಳಿದು ದೇವಸ್ಥಾನದ ಹತ್ರ ತಲುಪಿದ್ವಿ. ಅಲ್ಲೂ ದೇವಸ್ಥಾನದ ಮುಂಭಾಗ ಈ ರೀತಿ ಜೈ ಶ್ರೀರಾಮ್ ಅಂತೇಳಿ ತಿಲಕವನ್ನ ಇಡ್ಸ್ಕೊಂಡೆ. ನೀವು ಉತ್ತರ ಭಾರತದಲ್ಲಿ ಯಾವುದೇ ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋದರೆ ಆ ಒಂದು ಪ್ರೇಕ್ಷಣೀಯ ಸ್ಥಳಗಳ ಯಾವುದು ಫೇಮಸ್ ಇರುತ್ತೆ ಅದರದ್ದೇ ಆದಂಥ ತಿಲಕವನ್ನು ಅಲ್ಲಿ ಇಡೋದು ಫೇಮಸ್ಸು. ಅದನ್ನಂತೂ ನೀವು ಮಿಸ್ ಮಾಡ್ಕೊಳ್ಳೇಬೇಡಿ. ಇದನ್ನು ನಾವು ಒಂದು ಭಕ್ತಿಯ ಸಂಕೇತ ಅಂತಲೂ ಸಹ ಅನ್ಕೋಬೋದು. ಅಲ್ಲಿ ತಿಲಕನ ಇಟ್ಸ್ಕೊಂಡು ಒಳಗಡೆ ಎಂಟ್ರಿ ಆದ್ವಿ. ಅಲ್ಲಿ ನಾವು ಮುಂಚೆನೆ ಟಿಕೆಟ್ ಬುಕ್ ಮಾಡ್ಕೊಂಡಿದ್ವಿ, ಹಂಗಾಗಿ ನಮಗೆ ಟಿಕೆಟ್ ಬುಕ್ ಆಗಿರೋರಿಗೆ ಸಪ್ರೇಟ್ ಎಂಟ್ರಿ ಇತ್ತು. ಅಲ್ಲಿ ಬಂದು ನೋಡ್ತೀವಿ, ಆಲ್ರೆಡಿ ತುಂಬ ಜನ ನೆರೆದಿದ್ದಾರೆ, ಸಿಕ್ಕಾಬಟ್ಟೆ ಕ್ರೌಡ್ ಆಗೋಗಿತ್ತು. ಕ್ಯೂನಲ್ಲಿ ಜನ ಸರತಿ ಸಾಲಲ್ಲೆಲ್ಲ ಸಾಕ್ತಾ ಇದ್ರು. ನಾವು ನಮಗೆ ಕೊಟ್ಟಿರ್ತಕ್ಕಂಥ ಕ್ಯೂನಲ್ಲಿ ಹೋಗಿ ನಾವು ಶ್ರೀರಾಮನನ್ನ ಕಣ್ತುಂಬ್ಕೊಂಡ್ವಿ. ಮತ್ತೆ ಅಲ್ಲಿ ದೇವಸ್ಥಾನದ ಒಳಗಡೆ ಹೋದಾಗ ಆ ಜನಗಳು ಹಾಕುವಂಥ ಜೈಕಾರ ಇದೆಯಲ್ಲ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತೇಳಿ, ಅದನ್ನ ಕೇಳೋದಕ್ಕೆ ಎಷ್ಟು ಮನಸ್ಸಿಗೆ ಖುಷಿ ಆಗುತ್ತೆ ಅಂತಂದ್ರೆ ಅದನ್ನ ಪದಗಳಲ್ಲಿ ವರ್ಣಿಸೋದಕ್ಕೆ ಆಗಲ್ಲ, ಮನಸ್ಸಿಗೆ ಅಷ್ಟು ಖುಷಿ ಆಗುತ್ತೆ. ಮತ್ತೆ ನೀವು ಅಲ್ಲಿ ಯಾರನ್ನೇ ಮಾತಾಡ್ಸಿದ್ರು ಅಷ್ಟೇನೆ, ಅಲ್ಲಿ ಮೊದಲನೇ ಪದ ಬರೋದೇ ಜೈ ಶ್ರೀರಾಮ್ ಅಂತೇಳಿ ಅವರ ಪದದಿಂದನೇ ಅವ್ರ ಮಾತುಗಳನ್ನ ಆರಂಭ ಮಾಡೋದು. ಇವತ್ತಿಗೂ ಅಷ್ಟೇ ನನಗೆ ಈ ವಿಡಿಯೋಗಳನ್ನ ನೋಡಿದಾಗ ಇಂಥ ಜಾಗಕ್ಕೆ ನಾವು ಹೋಗಿದ್ವಾ, ಆ ಶ್ರೀರಾಮನನ್ನ ನಾನು ಕಣ್ ತುಂಬಿಕೊಂಡಿದ್ದಂತೂ ಇವತ್ತಿಗೂ ನನಗೆ ಅಚ್ಚಳಿಯದೆ ಉಳಿದಿದೆ. ಯಾಕೆಂದ್ರೆ ಅಲ್ಲಿ ವಿಡಿಯೋ ಯಾವುದೇ ಕಾರಣಕ್ಕೂ ಅಲೋ ಇರಲಿಲ್ಲ. ಅಷ್ಟೊಂದು ಲಕ್ಷಾಂತರ ಜನ ಬರೋದ್ರಿಂದ ತುಂಬಾನೇ ರಿಸ್ಟ್ರಿಕ್ಟ್ ಮಾಡಿದ್ರು. ಹಂಗಾಗಿ ನಮಗೆ ಫೋಟೋ ತಗೊಳಕ್ಕೆಲ್ಲ ಯಾವುದಕ್ಕೂ ಅವಕಾಶ ಇರಲಿಲ್ಲ. ಆದರೆ ತೊಂದರೆ ಇಲ್ಲ, ಕಣ್ತುಂಬ ನಾನು ಶ್ರೀರಾಮನನ್ನ ಆ ಭಗವಂತನನ್ನ ನೋಡ್ಕೊಂಡು ಬಂದಿದ್ದಂತೂ ತುಂಬಾನೇ ಮನಸ್ಸಿಗೆ ಖುಷಿ ಇದೆ. ಇನ್ನು ಇದುವರೆಗೂ ಯಾರೆಲ್ಲ ಅಯೋಧ್ಯೆನ ನೋಡಿಲ್ಲ, ಮುಂದಿನ ದಿನಗಳಲ್ಲಿ ಅವಕಾಶ ಸಿಕ್ಕಿದ್ರೆ ಖಂಡಿತ ಅದನ್ನ ಮಿಸ್ ಮಾಡ್ಕೋಬೇಡಿ. ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಒಮ್ಮೆ ಆದ್ರೂ ನಾವು ನೋಡ್ಬೇಕಾಗಿರುವಂತ ಜಾಗ ಇದು. ಮತ್ತೆ ನಂತರ ನಾವು ಅಲ್ಲಿಂದ ಸರಯೂ ನದಿನ ನೋಡಬೇಕು ಅಂತೇಳಿ ಅದು ಒಂದು ಆಸೆ. ಯಾಕೆಂದ್ರೆ ಸರಯೂ ನದಿನ ನಾವು ಅಯೋಧ್ಯೆಗೆ ಹೋದ್ಮೇಲೆ ಅಲ್ಲಿ ಹರಿಯುವಂಥ ಒಂದು ನದಿ ಸರಯೂ ನದಿ. ಆ ನದಿನ ನೋಡಬೇಕು ಅಂತ ಹೇಳಿದ್ರೆ ದೇವಸ್ಥಾನದಿಂದ ಸುಮಾರು 3 ಕಿಲೋಮೀಟರ್ ಆಗುತ್ತೆ. ಸರಿ ಅಂತೇಳಿ ನಾವು ಅಲ್ಲಿಂದ ಹೊರಟ್ವಿ.
ಇಲ್ಲಿ ಸರಯೂ ನದಿಗೆ ನಾವು ಹೋಗ್ಬೇಕಾದ್ರೆ ಇಲ್ಲಿ ರೋಡ್ ಮಾಡಿದ್ದಾರೆ, ಅದು ನೋಡಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಇಡೀ ರಾಮಾಯಣದ ಕಥೆಯನ್ನ ಆ ಒಂದು ಪ್ರತಿಯೊಂದು ಗೋಡೆಗಳ ಮೇಲೆ ಅಲ್ಲಲ್ಲೇ ಅದನ್ನೆಲ್ಲ ಪೇಂಟ್ ಮಾಡಿ ಕಾರ್ಟೂನ್ ಕ್ಯಾರೆಕ್ಟರ್ ತರ ಎಲ್ಲ ಮಾಡಿ ಅದನ್ನ ಕ್ರಿಯೇಟ್ ಮಾಡಿದ್ದಾರೆ. ಅದನ್ನ ನೀವಂತೂ ಮಿಸ್ ಮಾಡ್ಕೊಳ್ಳೇಬೇಡಿ, ಅದನ್ನ ನೋಡ್ಲೇಬೇಕಾದಂತ ಒಂದು ಜಾಗ. ಅದನ್ನೆಲ್ಲ ನಾವು ನೋಡ್ಕೊಂಡು ಒಂಥರ ಎಷ್ಟು ಖುಷಿ ಆಗ್ತಾ ಇತ್ತು ಅಂದ್ರೆ, ಇಂಥ ಒಂದು ಜಾಗ ಅಷ್ಟು ಜನಗಳಿದ್ರು ನಮ್ಗೆ ಅದ್ರ ಮಧ್ಯದಲ್ಲಿ ಇಂಥ ಜಾಗಗಳನ್ನ ನಾವು ನೋಡ್ತಿದೀವ ಅಂತೇಳಿ ಒಂಥರ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇತ್ತು. ಸೊ ನಾವು ಹೋಗಿದ್ದಿದ್ದು ಫೆಬ್ರವರಿ ತಿಂಗಳಲ್ಲಿ, ಹಾಗಾಗಿ ಚಳಿನೂ ಅಷ್ಟೇನೆ. ಅಲ್ಲಿ ಚಳಿ ತುಂಬಾನೇ ಇರುತ್ತೆ, ಸಿಕ್ಕಾಪಟ್ಟೆ ಚಳಿ ಇತ್ತು. ಪರವಾಗಿಲ್ಲ, ಯಾಕೆಂದ್ರೆ ನಮ್ಗೆ ಆ ಒಂದು ಚಳಿ ಅಡ್ಜಸ್ಟ್ ಆಗೋದ್ ಕಷ್ಟನೇ. ನೀವೇನಾದ್ರೂ ಫೆಬ್ರವರಿ ತಿಂಗಳಲ್ಲಿ ನೀವು ಆ ಕಡೆ ಉತ್ತರ ಭಾರತದ ಕಡೆಗೆ ಹೋಗ್ತೀರಾ ಅಂತ ಹೇಳಿದ್ರೆ ಶಾಲು, ಸ್ವೆಟರ್ಸ್ ಮಫ್ಲರ್ಸು ಈ ತರ ನಿಮ್ಗೆ ಬೆಚ್ಚನ ಹೊದಿಕೆಯನ್ನ ತಗೊಂಡೋಗೋದಂತೂ ಮರಿಬೇಡಿ, ಯಾಕೆಂದ್ರೆ ಅಷ್ಟು ಚಳಿ ಇರುತ್ತೆ. ನೀವೇನಾದ್ರೂ ಹೋಗ್ತೀರಾ ಆ ಕಡೆ ಅಂತ ಹೇಳಿದ್ರೆ ಆದಷ್ಟು ಯಾವ್ದಾದ್ರು ಟ್ರಿಪ್ ಪ್ಯಾಕೇಜನ್ನ ಮಾಡ್ಕೊಂಡು ಹೋಗಿ ಬೆಸ್ಟು. ಇಲ್ಲ ಅಂತಂದ್ರೆ ನಿಮ್ಗಲ್ಲಿ ಗೊತ್ತಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅವ್ರ ಜೊತೆನಲ್ಲಿ ಹೋದ್ರೆ ಇನ್ನೂ ಒಳ್ಳೇದೇ. ಜೊತೆಗೆ ಹಿಂದಿ ಭಾಷೆ ಚೆನ್ನಾಗಿ ಗೊತ್ತಿರಬೇಕು. ಹಿಂದಿ ಗೊತ್ತಿಲ್ಲ ಅಂತಂದ್ರೆ ಮ್ಯಾನೇಜ್ ಮಾಡೋದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನೇನು ನಾವು ಸರಯೂ ನದಿ ಹತ್ರಕ್ಕೆ ರೀಚ್ ಆಗಬೇಕು. ಆದರೆ ಅಲ್ಲಿ ಒಂದು 2 ಕಿಲೋಮೀಟರ್ಸ್ ಹಿಂದೆನೇ ಏನು ಮಾಡಿದ್ರು, ವೆಹಿಕಲ್ಸ್ ಬಿಡಲಿಲ್ಲ. ಸರಿ ಅಂತೇಳಿ ಅಲ್ಲೇ ಪಾರ್ಕ್ ಮಾಡಿ ಅಲ್ಲಿಂದ ಆಟೋ ರಿಕ್ಷಾ ಮಾಡ್ಕೊಂಡ್ವಿ. ಆಟೋ ರಿಕ್ಷಾನೂ ಅಷ್ಟೇ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಬಂದ್ರಷ್ಟೇ, ಅದನ್ನೂ ಬಿಡಲಿಲ್ಲ. ಸರಿ ಅಲ್ಲೇ ನಾವು ಇಳಿದು ಅಲ್ಲಿಂದ ನಾವು ನದಿ ಕಡೆಗೆ ನಡ್ಕೊಂಡು ಬರ್ತಾ ಇದ್ವಿ. ಸಿಕ್ಕಾಬಟ್ಟೆ ಕ್ರೌಡ್ ಇತ್ತು. ಅದಕ್ಕೆ ನಮ್ಗೆ ಅಲ್ಲೇ ಬರಬೇಕಾದ್ರೆ ಸಡನ್ನಾಗಿ ಕಾಣಿಸಿತ್ತು ಚೌಧರಿ ಚರಣ್ ಸಿಂಗ್ ಘಾಟ್ ಅಂತೇಳಿ. ಇದು ಸರಯೂ ನದಿಯ ಒಂದು ಘಾಟು. ಅದಕ್ಕೆ ನಾವೇನು ಮಾಡಿದ್ವಿ, ನೋಡೋಣ ಫಸ್ಟು ಇಲ್ಲಿ ಹೋಗಿ ಇಲ್ಲೇ ನದಿನಲ್ಲಿ ಫಸ್ಟು ನಾವು ಹೋಗಿ ನೋಡ್ಕೊಂಡು ಬಂದ್ಬಿಟ್ಟು ಆಮೇಲೆ ಮುಂದೆ ಬೇಕಾದರೆ ನಾವು ಸರಯೂ ನದಿ ಹತ್ರ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿ ಅಲ್ಲಿ ಬಂದು ಅಲ್ಲೇನೆ ಪೂಜೆ ಸಾಮಗ್ರಿಗಳೆಲ್ಲ ಸಿಗುತ್ತೆ, ಅದನ್ನು ತಗೊಂಡು ನದಿಗೆ ಪೂಜೆ ಮಾಡಿ ಸ್ವಲ್ಪ ಹೊತ್ತಿದ್ವಿ. ಮತ್ತು ಪ್ರತಿ ವರ್ಷ ಈ ಘಾಟಿನ ಎರಡೂ ಬದಿಯಲ್ಲಿ ಲಕ್ಷ ದೀಪೋತ್ಸವ ನಡೆಯುತ್ತಂತೆ. ಸುಮಾರು 2 ಲಕ್ಷಕ್ಕೂ ಹೆಚ್ಚು ದೀಪೋತ್ಸವ ದೀಪಗಳನ್ನು ಹಚ್ಚಿ ಇಲ್ಲಿ ದೀಪಾವಳಿಯಲ್ಲಿ ದೀಪೋತ್ಸವವನ್ನು ಆಚರಿಸೋದು ಸಹ ಈ ಜಾಗದಲ್ಲಿ ವಿಶೇಷ. ಕಾಶಿಯಲ್ಲಿ ಯಾವ ರೀತಿ ಘಾಟ್ಗಳಿದೆಯೋ ಅದೇ ರೀತಿ ಇಲ್ಲೂ ಸಹ ಸರಯೂ ನದಿಯ ದಡದಲ್ಲಿ ಘಾಟ್ಗಳಿದೆಯಂತೆ. ಆದರೆ ನಮ್ಗೆ ಅಲ್ಲಿಗೆ ಹೋಗೋದಕ್ಕೆ ಅದೃಷ್ಟ ಸಿಗ್ಲಿಲ್ಲ. ಯಾಕೆಂದ್ರೆ ಅಷ್ಟು ಕ್ರೌಡಲ್ಲಿ ನಾವು ಹೋಗೋದಕ್ಕೆ ತುಂಬಾನೇ ಕಷ್ಟ ಇತ್ತು. ಯಾಕೆಂದ್ರೆ ಇಲ್ಲಿಂದ ನಾವು ನೆಕ್ಸ್ಟು ಕಾಶಿಗೆ ಹೊರಡಬೇಕಾಗಿತ್ತು. ಅವತ್ತಿನ ದಿನ ನೈಟೇ ನಮಗೆ ಕಾಶಿಗೆ ಹೋಗಿ ಕಾಶಿ ವಿಶ್ವನಾಥನ ದರ್ಶನ ಮಾಡಬೇಕಿತ್ತು. ಇಷ್ಟೆಲ್ಲ ನಾವು ಪ್ರೋಗ್ರಾಮ್ಗಳಿದ್ದಿದ್ರಿಂದ ನಮಗೆ ನಾವು ಅದನ್ನ ಸ್ಕಿಪ್ ಮಾಡಿ ಏನ್ ಮಾಡಿದ್ವಿ, ಯಾಕೆಂದ್ರೆ ಅಟ್ಲೀಸ್ಟ್ ಇಲ್ಲಾದ್ರೂ ಒಂದು ಘಾಟಲ್ಲಿ ಆ ಸರಯೂ ನದಿಯನ್ನ ನೋಡಿದ್ವಲ್ಲ ಅಂತೇಳಿ ಹೊರಟ್ವಿ. ಮತ್ತೆ ಆ ರೋಡ್ಗಳಲ್ಲಿ ನಾವು ನಡ್ಕೊಂಡು ಬರೋದು ಅದು ಎಷ್ಟೊಂದು ಪ್ರತಿಯೊಂದು ನಮಗೆ ನೋಡ್ತಿದ್ರೆ ಯಪ್ಪ ಇದೆಲ್ಲ ಒಂದು ಕನಸ ಅಂತೇಳಿ ಅನಿಸ್ತಾ ಇತ್ತು. ಆ ಕ್ಷಣದಲ್ಲಿ ನನಗನ್ಸಿದ್ದು ನಿಜವಾಗ್ಲೂ ನಾವು ಈ ಜಾಗದಲ್ಲಿ ಇದ್ದೀವಾ ಅಂತೇಳಿ. ಕೊನೆಗೂ ಆ ಒಂದು ಕನಸನ್ನ ನನಸು ಮಾಡಿಕೊಂಡು ನಮ್ಮ ಪಯಣ ಶುರುವಾಗಿದ್ದು ಕಾಶಿಯ ಕಡೆಗೆ. ಮುಂದಿನ ಲಾಗಲ್ಲಿ ಕಾಶಿ ಜರ್ನಿ ಹೇಗಿತ್ತು, ಅಲ್ಲೆಲ್ಲ ನಾವು ಯಾವ ರೀತಿ ಸ್ಟ್ರಗಲ್ ಫೇಸ್ ಮಾಡಿದ್ವಾ, ಅಥವಾ ನಮ್ಗೆ ದರ್ಶನ ತುಂಬ ಚೆನ್ನಾಗಾಯ್ತಾ, ಯಾವ ರೀತಿ ಎಲ್ಲ ಜನಜಂಗುಳಿ ಇತ್ತು, ಇದೆಲ್ಲರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ.
ಈ ಲಾಗು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.